So ಎಲ್ಲೇ ಹೋದ್ರೂ, ಆಮೇಲೆ ಮೈಸೂರು ಅಂದರೆ ಚಿಕ್ಕದು, ಎಲ್ಲೋದ್ರೂ ಮೈಸೂರು ಪ್ಯಾಲೇಸ್ ಮುಂದೆನೇ ಬರ್ತೀವಿ ಅಂತ ಹೇಳ್ತಾರೆ ಎಲ್ಲರೂ. ಸೊ ನಾನಿಲ್ಲಿ ತುಂಬ ಕ್ಯಾಂಪ್ಸ್ ಮಾಡಿದ್ದೀನಿ. ವೆದರ್ ತುಂಬ ಚೆನ್ನಾಗಿದೆ, ಜನರು ತುಂಬಾ ಚೆನ್ನಾಗಿದ್ದಾರೆ. ಸೊ ಯಾ,
ಮೈಸೂರಲ್ಲಿ ಆಡಿದ್ದೀರಾ?
ಹಾಂ, ಮೈಸೂರಲ್ಲಿ ಆಡಿದ್ದೀನಿ ನಾನು. ಅಂಡರ್ ನೈನ್ಟೀನ್ ನಮ್ಮದು ಕ್ಯಾಂಪ್ ಇತ್ತು, ಎಮ್ ಸಿ ಎ ಕ್ಯಾಂಪ್. So ಇಲ್ಲೇ ಇದ್ದದ್ದು.
ಈ ಸಲ ಕಪ್ಪು ನಮ್ದಾಗ್ಲಿಲ್ಲ.
ನಮ್ದಾಯ್ತು, ಹುಡುಗಿರ್ದಾಯ್ತು.
So the girls are more efficient than the boys.
So ನನಗೇನು ಇಷ್ಟ ಅಂದರೆ ಡ್ರೀಮ್ ಮಾಡಬೇಕು. ಎಷ್ಟು ಡ್ರೀಮ್ ಮಾಡ್ತೀವೋ ಅಷ್ಟೇ ನಮಗೆ ಹೆಲ್ಪ್ ಆಗುತ್ತೆ. ಯಾಕಂದರೆ ನಾವು ಒಂದು ಇವಾಗ ಸ್ಪೋರ್ಟ್ ಆಗಲಿ, ಮೂವಿ ಆಗಲಿ, ಒಂದು ಸ್ಟಾರ್ಟ್ ತೊಗೊಳ್ಬೇಕು ಅಂದರೆ it's just not ಹಾಗೆ ಹೋಗ್ಬಿಟ್ಟು ಆಗುತ್ತೆ. ಸೊ ಡ್ರೀಮ್ ಮಾಡ್ತಾನೆ ಇರಬೇಕು ಅಂತ ಒಂದು. ಇನ್ನೂ ಒಂದು ಏನಂದರೆ, ಇಬ್ಬರು ಫಸ್ಟ್ ಮೂವಿ ಮಾಡ್ತಿದ್ದಾರೆ. ಸೊ ನಾನು ಡೆಬ್ಯೂ ಮಾಡಿದಾಗ ನನಗೆ ಗೊತ್ತು ಎಷ್ಟು ಸಪೋರ್ಟ್ ಬೇಕಂತ. ಸೊ I think ಆ ಡೆಬ್ಯೂಗೆ ನಾನು ಸಪೋರ್ಟ್ ಮಾಡೋಕೆ ಬಂದು ನನಗೆ ಖುಷಿ ಆಗುತ್ತೆ. So good luck both of you. Yeah.
Mysuru ಬಗ್ಗೆ.